ಬೇರೆ ಏನೇನಾಗಿದೆ? ಎಲ್ಲ ಒಂದೇ ಕಡೆ ಹೊಡೆದ, ಬೇರೆ ಬೇರೆ ಕಡೆ ಹೊಡೆದ್ರ? ಎಲ್ಲ ನೀವು ಒಂದೇ ಗದ್ದೆಯಲ್ಲಿ ಇದ್ದೀರಾ?
ಒಂದೇ ಗದ್ದೆಯಲ್ಲ, ಒಂದು 20 23 ಪಾರ್ಟಿ ನಾಟಿ ಮಾಡಿದ್ರು. ಅಕ್ಕಪಕ್ಕ ಇಲ್ಲ ಗದ್ದೆ. ಆವಾಗ ಎರಡು ಸತಿ ಸಿಗದೆ
ಊಟಕ್ಕಿಂತ ಒಂದು 100 ಮೀಟರ್ ದೂರದಲ್ಲಿ ಒಂದು ಅಡಿಕೆ ಮರಕ್ಕೆ ಹೊಡೆದು ಕತ್ತಿದೆ ಅಡಿಕೆ ಮರ, ಬೆಂಕಿ ಹತ್ತಿದೆ. ತಕ್ಷಣ ನೀರು
ನೀರುಗಳು ಪೋಸ್ಟ್ ಓ, ಅದರ ಆಗಿರೋದು ಇದು.
ಡೈರೆಕ್ಟ್
ನೀರು ಅಷ್ಟೇ ಇಷ್ಟುದ್ದ ಬರ್ತಾ ಇತ್ತು ನದಿ.
ಫುಲ್ಲು ಅರ್ಧ ಗಂಟೆಗೆ 2.5 ಇಂಚು ಮಳೆ ನೀರು 2 ಗಂಟೆಯಿಂದ 3 ಗಂಟೆ ಹೊತ್ತಿಗೆ ಮಳೆ 2.5 ಇಂಚು.
ಅರ್ಧ ಗಂಟೆಗೆ ಸಸಿ ಗಿಸಿ ಎಲ್ಲ ತೊಳ್ಕೊಂಡು ಇವ್ರನ್ನ ಎಳ್ದಾಕರೆ.
ಮಧ್ಯೊಳಗೆ ನೀರು ಅಷ್ಟೊಂದು ತುಂಬಿಡ್ತಾ?
ಅಷ್ಟು ಮಳೆ.
ಅಷ್ಟು ಮಳೆ ಒಂದೇ ಗಂಟೆಗೆ.
ಹೌದಾ? ಅಷ್ಟು ಮಳೆ ಬಂತ?
ನಮ್ಮ ಸೈಡ್ ಸರ್.
2.5 ಇಂಚ್ ಮಳೆ ಆಗಿದೆ ಒಂದು ಗಂಟೆಯಲ್ಲಿ.
ನಾರ್ವೆ, ಕುಟ್ಟನಹಳ್ಳಿ, ಸುಲುಗಳಲೆ, ಮುಳ್ಳುಗಾಡಿ.
ಡ್ಯೂಟಿ ಡಾಕ್ಟರ್ ಯಾರಿದ್ದಾರೆ? 10 ನಿಮಿಷಕ್ಕೆ ಬರ್ತಾರೆ ಇಲ್ಲ ಕೇಳಪ್ಪ. ಎಲ್ಲಿದ್ರಂತಪ್ಪ? ಬರಕ್ಕೆ ಏನ್ ಎಲ್ಲ ಏನ್ರಿ ಇದು? ಸುಮ್ಮನೆ ಎಲ್ಲಿ ನೋಡ್ರು ಜನ ಕ್ಯೂ ಅಲ್ಲಿ ಕಾಯ್ತಿದ್ರಲ್ಲ, ಏನ್ ಕತೆ ನಂಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲೂ ಕೆಲಸ ಆಗ್ತಾ ಇಲ್ಲ, ಅಲ್ಲೂ ಆಗ್ತಾ ಇಲ್ಲ. ಅಲ್ಲಿ ಒಂದು ಕ್ಯೂ ಅಲ್ಲಿ ನಿಂತ್ಕೊಂಡು ಯಾರ್ರಿ ಎಕ್ಸ್ರೇ ಯಾಕ್ರಿ? ಎಷ್ಟೊತ್ತು ಟೈಮಿಂಗ್ಸ್ ಎಷ್ಟಾದ್ರಿ ನಿಮ್ಗೆ?
ಊಟಕ್ಕೆ ಹೋಗಿದ್ದೆ ಸರ್.
ಎಷ್ಟೊತ್ತಿಗೆ ಹೋಗೋದು?
1:45 ಹೋಗಿದ್ದೆ ಸರ್.
ಆಯ್ತು, ಎಷ್ಟೊತ್ತಿಗೆ ಜವಾಬ್ದಾರಿ ಇದು?
Duty doctor.
Madam, ಚೀಟಿಗೆ ಅಷ್ಟೊಂದೆಲ್ಲ ಜನ ಇಲ್ಲ, ಯಾರೋ ಒಬ್ರು ಇನ್ನೊಬ್ರು ಕೂರಿಸ್ಬೇಕು.
Sir, MLA ಸಾಹೇಬರು ಮಾತಾಡ್ತಾರೆ.
ಎಷ್ಟೊತ್ತಿಂದ ಕ್ಯೂ ನಿಂತಿದ್ದಾರೆ ಜನ ಅಲ್ಲಿ? ಇನ್ನೊಬ್ರು ಯಾರೋ ಕೂರ್ಸ್. ಏ ಮಹೇಶ್ ಅವ್ರೆ, ಏನಕ್ಕೆ ನೀವು ಹಾಸನ ಹೋಗಿದ್ದೀರಾ ನೀವು? ಏಯ್, ನೀವೆಂತ ತರಬೇಕು? ಇಲ್ಲಿ ಹಾಸ್ಪಿಟಲ್ ಇರ್ಬೇಕ್ರಿ. ಇಲ್ಲಿ ಹಾಸ್ಪಿಟಲ್ ಇಷ್ಟೇ ರಿಪೋರ್ಟ್ ತರಕ್ ನೀವು ಹೋಗ್ಬೇಕಾ? ಏನಕ್ಕೆ ನೀವೇನ್ ತಗೋಬೇಕು ರಿಪೋರ್ಟ್ ತಗೊಂಡು? ನಿಮ್ಮ ತಗೊಂಡೋಗಿ ಅಂತ ಹೇಳಿದಾರ? ಏ, ನೀವು ಹಾಸ್ಪಿಟಲ್ ಇಲ್ಲಿ ಜನ ತುಂಬಿ ತುಳುಕ್ತಾ ಇದಾರೆ, ಇಲ್ಲಿ ಒಂದ್ ಚೀಟಿ ಕೂಡ ಕರೆಕ್ಟ್ ಆಗಿ ಯಾರು ಇಲ್ಲ, ನೀವು ಸುಮ್ನೆ ಇದ್ ಮಾಡ್ತಿರಲ್ಲ ಮಹೇಶ್, ನೀವೆಂತ ಹೋಗ್ಬೇಕು ಹಾಸನ್ಗೆ? ಸುಮ್ನೆ ರೀ, ಇದು ಸರಿ ಇಲ್ಲ ಬಿಡಿ ಮಹೇಶ್ ಅವರೇ ಇದು. ನೀವೇನಕ್ಕೆ ಹೋಗ್ಬೇಕು? ಏ, ಅದಕ್ ಬೇರೆ ಕಳಿಸ್ಬೇಕ್ರಿ. ಇಲ್ಲಿ ಹಾಸ್ಪಿಟಲ್ ಏನಾಗ್ತದೆ ಪರಿಸ್ಥಿತಿಗಳು ನೋಡ್ಬೇಕು. ಇಲ್ಲಿ ಇಷ್ಟೊಂದ್ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ಒಂದ್ ಚೀಟಿ ಕೊಡಕ್ಕೆ ಯಾರು ಕರೆಕ್ಟ್ ಆಗಿಲ್ಲ. ಎಷ್ಟೊತ್ತು ನಿಂತ್ಕೊತಾರೆ ಹಾಸ್ಪಿಟಲ್ ಕ್ಯೂ ಅಲ್ಲಿ?
ಕಾಲು ನಡಿಯೋಕೆ ಆಗ್ತಿಲ್ಲ.
ಸರಿ ಆಯ್ತು.